ಮೂರ್ತಿ ಜ್ಞಾನ ಜ್ಯೋತಿ, ವೇದ ಮೂರ್ತಿ ಜ್ಞಾನ ಜ್ಯೋತಿ, ಗುರುವೇ ಮಲ್ಲಿಕಾರ್ಜುನ, ಗುರುವೇ ಮಲ್ಲಿಕಾರ್ಜುನ, ಗುರುದರೂಪ ಮಹಾಯೋಗಿ, ಬೋಧರೂಪ ಮಹಾಯೋಗಿ, ಗುರುವೇ ಮಲ್ಲಿಕಾರ್ಜುನ, ಗುರುವೇ ಮಲ್ಲಿಕಾರ್ಜುನ, ಗುರುವೇ ಮಲ್ಲಿಕಾರ್ಜುನ, ಗುರುವೇ ತಾಯಿ ಗುರುವೇ ತಂದೆ, ಗುರುವೇ ತಾಯಿ ಗುರುವೇ ತಂದೆ, ಗುರುವೇ ಬಂಧು ಬಳಗವೋ, ಗುರುವೇ ಬಂಧು ಬಳಗವೋ, ಗುರುವೇ ದೈವ ಗುರುವೇ ಸರ್ವಂ, ಗುರುವೇ ದೈವ ಗುರುವೇ ಸರ್ವಂ, ಪರಮ ಶಾಂತಿ ಧಾಮವೋ, ಪರಮ ಶಾಂತಿ ಧಾಮವೋ, ಪರಮ ಶಾಂತಿ ಧಾಮವೋ. ಸತ್ತು ಚಿತ್ತು ನಿತ್ಯ ಸುಖದ, ಸತ್ತು ಚಿತ್ತು ನಿತ್ಯ ಸುಖದ, ಪೂರ್ಣ ರೂಪ ಬ್ರಹ್ಮವೇ, ಪೂರ್ಣ ರೂಪ ಬ್ರಹ್ಮವೇ, ನಿತ್ಯ ಪೂಜ್ಯನಾದ ಗುರುವೇ, ನಿತ್ಯ ಪೂಜ್ಯನಾದ ಗುರುವೇ, ಆತ್ಮಲೀಲೆಗೈಯುವೆ, ಆತ್ಮಲೀಲೆಗೈಯುವೆ, ಆತ್ಮಲೀಲೆಗೈಯುವೆ. ಜಾಗ್ರ ಸ್ವಪ್ನ ಸೂಕ್ತಿಗಳಿಗೆ, ಜಾಗ್ರ ಸ್ವಪ್ನ ಸೂಕ್ತಿಗಳಿಗೆ, ಸಾಕ್ಷಿ ಪ್ರತ್ಯಗಾತ್ಮನೆ, ಸಾಕ್ಷಿ ಪ್ರತ್ಯಗಾತ್ಮನೆ, ಜಾಗ್ರನಾಗು ಏಳು ಎಂದು, ಜಾಗ್ರನಾಗು ಏಳು ಎಂದು ಸಾರಿ ಹೇಳುವ ದೇವನೇ,
ಸಾರಿ
ಹೇಳುವ ದೇವನೇ,
ಸಾರಿ
ಹೇಳುವ ದೇವನೇ. ಭವದ ಬಾಧೆ ಬಿಡಿಸಿದಂತ, ಭವದ ಬಾಧೆ ಬಿಡಿಸಿದಂತ ಗುರುವೇ ಲಿಂಗ ಜಂಗಮ,
ಗುರುವೇ ಲಿಂಗ ಜಂಗಮ.
ಭುವನದಲ್ಲಿ ಧನ್ಯನಾದೆ, ಭುವನದಲ್ಲಿ ಧನ್ಯನಾದೆ,
ಜೀವ
ದೇವ ಸಂಗಮ, ಜೀವ ದೇವ ಸಂಗಮ,
ಜೀವ ದೇವ
ಸಂಗಮ. ಪರಮ ಸತ್ಯ ವೇದ ಸ್ತೋತ್ಯ, ಪರಮ ಸತ್ಯ ವೇದ ಸ್ತೋತ್ಯ,
ನಿತ್ಯ
ಪೂಜ್ಯ ಗುರುವಿಗೆ,
ನಿತ್ಯ ಪೂಜ್ಯ ಗುರುವಿಗೆ.
ನಿರುತ ಭಕ್ತಿ ಹೃದಯ ತುಂಬಿ, ಭಕ್ತಿ ಹೃದಯ ತುಂಬಿ,
ನಿರುತ ಜ್ಞಾನ ಜ್ಯೋತಿ ಬೆಳಗುವೆ,
ಜ್ಞಾನ ಜ್ಯೋತಿ ಬೆಳಗುವೆ, ಜ್ಞಾನ ಜ್ಯೋತಿ ಬೆಳಗುವೆ. ವೇದ ಮೂರ್ತಿ ಜ್ಞಾನ ಜ್ಯೋತಿ, ವೇದ ಮೂರ್ತಿ ಜ್ಞಾನ ಜ್ಯೋತಿ, ಗುರುವೇ ಮಲ್ಲಿಕಾರ್ಜುನ,
ಗುರುವೇ ಮಲ್ಲಿಕಾರ್ಜುನ.
ಬೋಧರೂಪ ಮಾಯೋಗಿ, ಬೋಧರೂಪ ಮಾಯೋಗಿ, ಗುರುವೇ ಮಲ್ಲಿಕಾರ್ಜುನ, ಗುರುವೇ ಮಲ್ಲಿಕಾರ್ಜುನ,
ಗುರುವೇ ಮಲ್ಲಿಕಾರ್ಜುನ.
ಒಂದು ಸೆಟ್ ನಾನು ಕೂಡ ಕಂಫರ್ಟ್ ಮಾಡಿ.
ಜ್ಯೋತಿಯೋ ಜಗವ ಬೆಳಗಲಿ, ಮಂಗಲದ ಜ್ಯೋತಿಯೋ ಜಗವ ಬೆಳಗಲಿ, ಸದ್ಗುರುವೇ ನಮಗೆಲ್ಲ ಶಾಂತಿ ನೀಡಲಿ, ಸದ್ಗುರುವೇ ನಮಗೆಲ್ಲ ಮುಕ್ತಿ ನೀಡಲಿ.
ಮಹಾ ದುಃಖ ಮಾಲೆ ಶಾಂತವಾಗಲಿ,
ಶಿವಯೋಗದ ಭಾಗ್ಯಮಾಲೆ ನಮ್ಮದಾಗಲಿ, ಶಿವಯೋಗದ ಭಾಗ್ಯಮಾಲೆ ನಮ್ಮದಾಗಲಿ, ಮರವೇ ಮೋಸದ ಮಾಯೆ ಬಿಟ್ಟು ಹೋಗಲಿ, ಮರವೇ ಮೋಸದ ಮಾಯೆ ಬಿಟ್ಟು ಹೋಗಲಿ. ಶಿವನೊಡನೆ ಮನವಿಂದು ಐಕ್ಯವಾಗಲಿ, ಶಿವನೊಡನೆ ಮನವಿಂದು ಐಕ್ಯವಾಗಲಿ, ಅದು ಸೌಖ್ಯ ಕಾಣಲಿ, ಅದು ಸೌಖ್ಯ ಕಾಣಲಿ.
ಮಂಗಲದ ಜ್ಯೋತಿಯು ಜಗವ ಬೆಳಗಲಿ, ಮಂಗಲದ ಜ್ಯೋತಿಯು ಜಗವ ಬೆಳಗಲಿ,
ಸದ್ಗುರುವೇ ನಮಗೆಲ್ಲ ಶಾಂತಿ ನೀಡಲಿ, ಸದ್ಗುರುವೇ ನಮಗೆಲ್ಲ ಮುಕ್ತಿ ನೀಡಲಿ. ಭವದ ಮಹಾ ದುಃಖ ಮಾಲೆ ಶಾಂತವಾಗಲಿ, ಭವದ ಮಹಾ ದುಃಖ ಮಾಲೆ ಶಾಂತವಾಗಲಿ, ಅಪಭ್ರಂಶದ ಕಾಯ ಛಾಯೆ ನಷ್ಟವಾಗಲಿ, ಅಪಭ್ರಂಶದ ಕಾಯ ಛಾಯೆ ನಷ್ಟವಾಗಲಿ. ಗುರುಪಾದಕ್ಕೆ ಶಿರಬಾಗಿ ಲೋಕ ಬದುಕಲಿ, ಗುರುಪಾದಕ್ಕೆ ಶಿರಬಾಗಿ ಲೋಕ ಬದುಕಲಿ, ಅದು ಏಕವಾಗಲಿ, ಅದು ಏಕವಾಗಲಿ.
ಮಂಗಲದ ಜ್ಯೋತಿಯು ಜಗವ ಬೆಳಗಲಿ, ಮಂಗಲದ ಜ್ಯೋತಿಯು ಜಗವ ಬೆಳಗಲಿ,
ಸದ್ಗುರುವೇ ನಮಗೆಲ್ಲ ಶಾಂತಿ ನೀಡಲಿ, ಸದ್ಗುರುವೇ ನಮಗೆಲ್ಲ ಮುಕ್ತಿ ನೀಡಲಿ. ಗುರು ಮಲ್ಲಿಕಾರ್ಜುನರು ಸದಾ ನಮ್ಮ ಪೊರೆಯಲಿ, ಗುರು ಮಲ್ಲಿಕಾರ್ಜುನರು ಸದಾ ನಮ್ಮ ಪೊರೆಯಲಿ, ಅತಿ ಆಸೆ ಪೀಡೆ ಇಂದು ಬೆಂದು ಹೋಗಲಿ, ಅತಿ ಆಸೆ ಪೀಡೆ ಇಂದು
ಬೆಂದು ಹೋಗಲಿ.
ಗುರುವರಣೆ ಗತಿ ಎಂಬ ನಂಬಿಗಾಗಲಿ,
ಗುರುವರನೇ ಗತಿಯೆಂಬ ನಂಬಿಗಾಗಲಿ, ಅದು ತುಂಬಿ ತುಳುಕಲಿ, ಅದು ತುಂಬಿ ತುಳುಕಲಿ. ಮಂಗಲದ ಜ್ಯೋತಿಯು ಜಗವ ಬೆಳಗಲಿ, ಮಂಗಲದ ಜ್ಯೋತಿಯು ಜಗವ ಬೆಳಗಲಿ.
ಸದ್ಗುರುವೇ ನಮಗೆಲ್ಲ ಶಾಂತಿ ನೀಡಲಿ,
ಸದ್ಗುರುವೇ ನಮಗೆಲ್ಲ ಮುಕ್ತಿ ನೀಡಲಿ,
ಶಾಂತಿ ನೀಡಲಿ,
ಮುಕ್ತಿ ನೀಡಲಿ.
ಓಂ
ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶ್ರೀ ಗುರುಭ್ಯೋ ನಮಃ.
ದಯವಿಟ್ಟು 2-5 ನಿಮಿಷ ಶಾಂತತೆ ಕಾಪಾಡಬೇಕು. ಈಗಾಗಲೇ ನಿಮ್ಗೆ ತಿಳಿಸಿದಂತೆ 10 ಗಂಟೆಗೆ ಸರಿಯಾಗಿ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಶುರು ಆಗ್ತದೆ. ಅಂದ್ರೆ ಭಕ್ತಿ ಗೀತೆ ಬಂದಿದ್ದಾರೆಲ್ಲ ಗಾಯಕರು. ಈಗ ಕೆಲವು ದಾನಿಗಳಿಗೆ ಸತ್ಕಾರ ಉಳಿದಿತ್ತು, ಅದು ಎಲ್ಲ ಪೂಜ್ಯರ ಸಾನ್ನಿಧ್ಯದಲ್ಲಿ ಈಗ ನೆರವೇರ್ತದೆ. ವಿಶ್ವನಾಥ್ ವಿಠಲ್ ಶೇಲಾರ್ ಮನಗೋಳಿ ಬಸವ ಸೇವಾ ಸಂಘ ಸಂಸ್ಥೆ ಇವರು ಪುಣಾದ, ದಯವಿಟ್ಟಿದ್ರೆ ಬರ್ಬೇಕು ಪೂಜ್ಯರಿಂದ. ಒಂದ್ ನಿಮಿಷ ಯಾರು ಹೇಳ್ಬೇಡ್ರಿ. ಶೇಲಾರ್ ಬರ್ರಿ, ಬಸವ ಸೇವಾ ಸಂಘ ಪುಣಾ ಅವರು ದಯವಿಟ್ಟು ಬಂದು ಪೂಜ್ಯರಿಂದ ಸತ್ಕಾರ ಸ್ವೀಕಾರ ಮಾಡಬೇಕು. ಆಮೇಲೆ ವಿವಿಧ ಉದ್ದೇಶಗಳ ಪ್ರಾಥಮಿಕ ಸಹಕಾರ ಸಂಘ ಭೈರವಾಡಿಗೆ, ದಯವಿಟ್ಟು ಶಾಂತತೆ 2 ನಿಮಿಷ. ಶ್ರೀಮತಿ ಅರುಣಾ BR Prajna Shivamogga, Saubhagyavati Sumangala Basavaraj Gurappa Bhagavati Bagalkot, ಇವರು ದಯವಿಟ್ಟು ಬಂದು ಪೂಜ್ಯರಿಂದ ಆಶೀರ್ವಾದ ಪಡಿಬೇಕು. ಸೌಭಾಗ್ಯವತಿ ಸುಶೀಲಾ ಮತ್ತು ಡಾಕ್ಟರ್ KB Viraktamath Bagalkot, Shri Sheelavanta Devi ಸೇವಾ ಸಮಿತಿ ಹೊನ್ನುಟ್ಗೆ, ಆ ಬಳಿಕ ಗುರುಶಾಂತ್ ಹೊಳಸಂಗ್ ಹುಬ್ಬಳ್ಳಿಯವರು, ಆ ಬಳಿಕ ದ್ಯಾವಪ್ಪನವರು ಚೇತನಾ ಶಿಕ್ಷಣ ಸಂಸ್ಥೆ ಚೇರ್ಮನ್ರು, ಬಳಿಕ ರಾಜೇಂದ್ರ ಶ್ಯಾಮರಾವ್ ಕೋಳೇಕರ್ ಶಿಕ್ಷಕರು ಮತ್ತು ಅಮೃತಾನಂದ ಸ್ವಾಮೀಜಿಯವರ ಒಂದು ಪುಸ್ತಕವನ್ನ ಸಂಗ್ರಹ ಮಾಡಿದಂತ ಕುಮಾರಿ ವಿಜಯ ಹಂಡೆ ಅವರಿದ್ರು ಕೂಡ ದಯವಿಟ್ಟು ಅವ್ರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡಿಬೇಕು. ಜೊತೆಗೆ ಅಶೋಕ್ ಕೋಳ್ಳಿ ಅವರು ನಮ್ಮ ಯುವಕರಿಗೆ ಸೇವಾ ಯುವಕ ದಾರಿಗಳಿಗೆ ಸಮವಸ್ತ್ರ ಸೇವೆ ಮಾಡಿದ್ದಾರೆ. ರಂಗೋಲಿ ಕಲಾವಿದರು ಜೊತೆಗೆ ಮಾಧ್ಯಮ ಮಿತ್ರರು ಕೂಡ ಬಂದು ಪೂಜ್ಯರಿಂದ ಒಂದು ಆಶೀರ್ವಾದ ಪಡಿ. ಬರ್ರಿ ಸರ್. ಈಗ ಕೋಳೇಕರ್ ಅವರು ಪೂಜ್ಯರಿಂದ ಸತ್ಕಾರ ಸ್ವೀಕಾರ.
ಇದಾದ ನಂತರ ಮಹಾಪ್ರಸಾದ ಪ್ರಾರಂಭವಾಗ್ತದೆ. ದಯವಿಟ್ಟು ಎಲ್ಲರೂ ಮಹಾಪ್ರಸಾದ ಸ್ವೀಕರಿಸಿ. ಸರಿಯಾಗಿ 10 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭವಾಗ್ತವೆ.